Hi friends, good morning. ಹೆಂಗದಿರಿ? ಎಲ್ಲರೂ ಆರಾಮದಿರೇನಾ? ನಾವು ಆರಾಮದೇ ನೋಡ್ರಿ. ಇವತ್ತು ಬೆಳಗ್ಗಿಂದನ ವ್ಲಾಗ್ ಸ್ಟಾರ್ಟ್ ಮಾಡತ್ತೆ ನೋಡ್ರಿ. ಬೆಳಗಿನ ನಾಷ್ಟಕ್ಕ ಪುರಿ ಮತ್ತು ಸಾಗು ಮಾಡ್ಬೇಕು ಅನ್ಕೊಂಡಿನಿ. ಹೆಂಗ್ ಮಾಡ್ತೇನಂತ ನಿಮ್ ಜೊತೆನ ಶೇರ್ ಮಾಡ್ಕೋತೇನ್ರಿ. ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. ಬರ್ರಿ ಹೆಂಗ್ ಮಾಡೋದಂತ ನೋಡೋಣ. ನೋಡ್ರಿ ಫ್ರೆಂಡ್ಸ್, ಮೊದ್ಲಿಗೆ ಎರಡು ಕಪ್ ಗೋಧಿ ಹಿಟ್ಟು ತಗೊಂಡೇನ್ರಿ ನಾನು. ಗೋಧಿ ಹಿಟ್ಲೆನ ಪುರಿ ಮಾಡ್ತೇನಿ. ಮೈದಾ ಹಿಟ್ಟಷ್ಟ ಚಲೋ ಅಲ್ರಲ್ಲ ಇದಕ್ಕ ಹೊಟ್ಟಿಗೆ, ಅದ್ರ ಸಂಬಂಧ ಡೈಜೆಷನ್ ಸರಿ ಆಗಂಗಿಲ್ಲ ಅಂತ ಹೇಳಿ ಗೋಧಿ ಹಿಟ್ಲೆನ ಮಾಡ್ತೇನೆ ನೋಡ್ರಿ. ಎರಡ್ ಕಪ್ ಗೋಧಿ ಹಿಟ್ಟು ತಗೊಂಡೇನ್ರಿ. ಆಮೇಲೆ ಒಂದ್ ಸ್ಪೂನ್ ಸಣ್ಣ ರವೆ ಹಾಕ್ತೇನೆ ನೋಡ್ರಿ. ಮತ್ತ ರುಚಿಗೆ ತಕ್ಕಷ್ಟ ಉಪ್ಪು ನೋಡ್ರಿ. ಈಗ ಹಿಟ್ಟು ಕಲ್ಸ್ಕೊಂಡ್ ಬರ್ರಿ. ಈಗ ಹಿಟ್ಟನ್ನ ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಕೊರಿ. ಗ ಪುರಿಗೆ ಗಟ್ಟಿಯಾಗಿ ಕಲ್ಸ್ಕೊಂಡ್ರ ಪುರಿ ಚಂದ ಉಬ್ಬಿ ಬರ್ತಾವ ನೋಡ್ರಿ. ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ಅಂದ್ರ ನಿಮ್ಗೂ ಅರ್ಥ ಆಕೈತಿ. ಒಂದ್ಸತಿ ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಮಸ್ತ್ ಟೇಸ್ಟ್ ಆಗಿ ಬರ್ತೈತ್ರಿ. ನಾವ್ ಸ್ವಲ್ಪ ಆಲೂಗಡ್ಡೆ ಹಾಕಿ ಸಾಗು ಮಾಡೋದ್ ಹೆಂಗಂತ ತೋರಿಸ್ತೇನೆ ನಿಮ್ಗ. ಮಸ್ತ್ ರುಚಿ ಇರ್ತೈತಿ ನೋಡ್ರಿ. ನೀವು ಒಂದ್ಸತಿ ಮನ್ಯಾಗ ಮಾಡ್ಕೊಂಡ್ರ ಅಂತಂದ್ರ ಪದೇ ಪದೇ ಈ ರೆಸಿಪಿನ ಟ್ರೈ ಮಾಡ್ತೀರಿ ನೋಡ್ರಿ. ಗಟ್ಟಿಯಾಗೆ ಕಲ್ಸ್ಕೋಬೇಕು ಇದನ್ನ ಹಿಟ್ಟು. ಈಗ ನೋಡ್ರಿ, ಇದಕ್ಕ ಸ್ವಲ್ಪ ಎಣ್ಣೆ ಹಚ್ಚಿ ಮಿದುವಾಗಿ ಮಾಡಿ ನಾದಿಟ್ರಿ ಅಂತಂದ್ರ ಒಂದ ಹತ್ತು ನಿಮಿಷ ರೆಸ್ಟ್ ಮಾಡಕ್ ಬಿಡೋಣ್ರಿ ಇದನ್ನ. ಅಲ್ಲಿವರೆಗೂ ನಾವ ಸಾಗು ಮಾಡಾಕಂದ್ರ ಪಲ್ಯ ಮಾಡಕ್ ಏನೇನ್ ಬೇಕಂತ ಹೇಳಿ ರೆಡಿ ಮಾಡ್ಕೊಳ್ಳೋಣ ಬರ್ರಿ. ನೋಡ್ರಿ, ಮೊದ್ಲಿಗೆ ನಾಲ್ಕ್ ಐದ್ ಮೆಣಸಿನ್ಕಾಯಿ ತಗೊಂಡೇನಿ ನೋಡ್ರಿ ನಾನು. ಇದನ್ನ ಉದ್ದುದ್ದ ಸೀಳ್ ಕೆಸ ಕಟ್ ಮಾಡ್ಕೋಬೇಕು ನೋಡ್ರಿ. ಆಮೇಲೆ ಒಂದ್ ಐದ ಉಳ್ಳಾಗಡ್ಡಿ ತಗೊಂಡೆ ನೋಡ್ರಿ. ಇವನ್ನ ಉದ್ದುದ್ದ ಕಟ್ ಮಾಡ್ಕೋರಿ ನೋಡ್ರಿ. ಹಂಗನು ಎರಡ್ ಟೊಮ್ಯಾಟೊನು ತಗೊಂಡೇನಿ. ಜವಾರಿ ಟೊಮೆಟೊ ಆದ್ರ ಒಂದ ಹಾಕ್ರಿ, ಹುಳಿ ಜಾಸ್ತಿ ಆಕೈತಿ, ರುಚಿನೂ ಮಸ್ತ್ ಆಕೈತಿ ನೋಡ್ರಿ. ನೋಡ್ರಿ, ಒಂದ್ ಸ್ಪೂನ್ ಅಲ್ಲ ಬೆಳ್ಳುಳ್ಳಿ ಇದ್ರೊಳಗ ಜಜ್ಜಿ ಇಟ್ಕೊಂಡೆ ನೋಡ್ರಿ. ರುಬ್ಬಿಲ್ಲ, ಮಿಕ್ಸರ್ ಒಳಗ ಜಜ್ಜನ ಇಟ್ಕೊಂಡೇನಿ. ಜಜ್ಜಿ ಹಾಕಿರನ ಅದ್ರ ಟೇಸ್ಟ್ ಮಸ್ತ್ ಬರ್ತೈತಿ ನೋಡ್ರಿ. ಈಗ ನೋಡ್ರಿ, ಕುಕ್ಕರ್ದಾಗ ಆಲೂಗಡ್ಡೆ ಕುದಿಯಕ್ ಹಾಕಿ ನೋಡ್ರಿ. ಕುದ್ದ ನೋಡೋಣ, ತೆಗದ ಸಪ್ಪಿ ಸುಲ್ದ ತಗೊಂಬರ್ತೇನೆ ನೋಡ್ರಿ ಫ್ರೆಂಡ್ಸ್. ಆಲೂಗಡ್ಡೆ ಸಪ್ಪಿ ಸುಲಿದ ಸ್ಮ್ಯಾಶ್ ಮಾಡಿ ಇಟ್ಕೊಂಡೇನಿ. ಈಗ ಗ್ಯಾಸ್ ಮ್ಯಾಗ ಒಂದ್ ಪ್ಯಾನ್ ಇಟ್ಕೊಂಡು ಎರಡು ಸ್ಪೂನ್ ಎಣ್ಣೆ ಹಾಕೊಂಡೇನ್ರಿ. ಅದಕ್ಕ ಎಣ್ಣೆ ಬಿಸಿ ಆದ್ಮೇಲೆ ಸ್ವಲ್ಪ ಸಾಸ್ವಿ ಹಾಕೋರಿ. ಸಾಸ್ವಿ ಚಟಪಟ ಅಂತ ಸಿಡಿದ್ಮೇಲೆ ಜೀರಿಗೆ ಹಾಕೊಳ್ಳೋಣ. ಈಗ ಜೀರಿಗೆ ಹಾಕೋತೇನೆ ನೋಡ್ರಿ. ಒಂದ್ ಸ್ಪೂನ್ ಕಡ್ಲಿಬೇಳೆ ಹಾಕೋತೇನೆ ನೋಡ್ರಿ. ಮತ್ತ ಒಂದ್ ಸ್ಪೂನ್ ಉದ್ದಿನ ಬೇಳೆ. ಉದ್ದಿನ ಬೇಳೆ ಕಡ್ಲಿಬೇಳೆ ಸ್ವಲ್ಪ ಫ್ರೈ ಆದ ಬಳಿಕ ಕರ್ಬೇವು ಹಾಕೋತೇನೆ ನೋಡ್ರಿ ಸ್ವಲ್ಪ. ಆಮೇಲೆ ಹಸಿ ಮೆಣಸಿನ್ಕಾಯಿ ಎಣ್ಣೆ ಒಳಗ ಹಾಕೋತೇನೆ ನೋಡ್ರಿ. ಆಮೇಲೆ ಈರುಳ್ಳಿ ಹಾಕೋತೇನೆ. ಉಳ್ಳಾಗಡ್ಡಿ ಚಂದಾಗಿ ಫ್ರೈ ಆಗಿರ್ತದ. ಈರುಳ್ಳಿ ಉಳ್ಳಾಗಡ್ಡಿ ನೀವು ಏನಂತೀರಿ ನೋಡ್ರಿ. ನಮ್ಮ ಸೈಡ್ ಮಾತ್ರ ನಾವು ಉಳ್ಳಾಗಡ್ಡಿನ ಅಂತೀವಿ ನೋಡ್ರಿ. ಉಳ್ಳಾಗಡ್ಡಿ ಒಂದು ಹತ್ತು ನಿಮಿಷ ಫ್ರೈ ಆಗ್ಬೇಕು ನೋಡಿ ಫ್ರೆಂಡ್ಸ್. ಉಳ್ಳಾಗಡ್ಡಿ ಫ್ರೈ ಆಯ್ತು. ಇವಾಗ ಒಂದ್ ಹೊಟ್ಟೆ ಬಟಾಣಿ ಕಾಳು ಹಾಕೋತೀನಿ. ಹಸಿ ಮಟ್ರಿ ಇದ್ರು ಹಾಕೋಬಹುದು, ಇಲ್ಲ ಒಣ ಮಟ್ರಿ ಇತ್ತಂದ್ರ ನೈಟ್ ಎಲ್ಲ ನೆನೆಸಿ ಹಾಕೋಬಹುದು ನೋಡ್ರಿ.
ನಾ ಹಸಿ ಮಟ್ರಿ ಇತ್ತು ಅದನ್ನ ಹಾಕಿದ್ದೀನಿ. ಈಗ ನೋಡ್ರಿ ಜಜ್ಜಿ ಇಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈಗ ನೋಡ್ರಿ ಫ್ರೆಂಡ್ಸ್, ಟೊಮ್ಯಾಟೊ ಹಾಕತ್ತೇನಿ. ಟೊಮ್ಯಾಟೊ ಚಂದಾಗಿ ಫ್ರೈ ಆಗ್ಬೇಕು ನೋಡ್ರಿ. ಅದಕ್ಕೆ ಟೊಮ್ಯಾಟೊ ಫ್ರೈ ಆಗ್ಲಿ ಅಂತ ನಾ ಒಂಚೂರು ಉಪ್ಪು ಹಾಕತ್ತೇನಿ. ಟೊಮ್ಯಾಟೊ ಒಳಗೆ ಉಪ್ಪು ಹಾಕಿದ್ರೆ ಜಲ್ದಿನ ಫ್ರೈ ಆಗ್ತೈತಿ ನೋಡ್ರಿ. ಟೊಮ್ಯಾಟೊ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಆಗ್ಬೇಕು ನೋಡ್ರಿ ಫ್ರೆಂಡ್ಸ್. ಈಗ ಟೊಮ್ಯಾಟೊ ಎಲ್ಲ ಫ್ರೈ ಆಗಿ ಮೆತ್ತ ಮೆತ್ತಗಾಗೈತಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ನ ಕಡ್ಲಿ ಹಿಟ್ಟು ನೋಡ್ರಿ. ಕಡ್ಲಿ ಹಿಟ್ಟ ಎರಡ್ ಸ್ಪೂನ್ ತಗೊಂಡೆ ನೋಡ್ರಿ. ಇದನ್ನ ನೀರ್ ಹಾಕಿ ಕಲ್ಸ್ಬೇಕು ನೋಡ್ರಿ. ಸಾಗುಗ್ ಮೇನ್ ಇದ ಬೇಕು ನೋಡ್ರಿ. ಈಗ ನೋಡ್ರಿ ಮಸಾಲೆ ಹಾಕೋಣಂತ. ಈಗ ಫಸ್ಟ್ ಅರಿಶಿನ ಹಾಕೋಣಂತ್ರಿ. ಗರಂ ಮಸಾಲ ಒಂದ್ ಸ್ಪೂನು, ಧನಿಯಾ ಪೌಡರ್ ಒಂದ್ ಸ್ಪೂನ್. ಮಸಾಲೆ ಏನ್ ಜಾಸ್ತಿ ಬೇಕಾಗಂಗಿಲ್ರಿ ಇದಕ್ಕ, ಒಂದೊಂದ್ ಸ್ಪೂನ್ ಹಾಕಿರ ಸಾಕು. ಮಸಾಲೆ ಎಲ್ಲ ಹಾಕಿದ ಮೇಲ್ಕ ಆಲೂಗಡ್ಡೆ ಹಾಕೊಂಡ್ರಿ ನೋಡ್ರಿ. ಕಲರ್ಫುಲ್ ಆಗಿ ಎಷ್ಟು ಮಸ್ತ್ ಕಾಣಿಸತೈತಿ. ಈಗ ಥಿಕ್ನೆಸ್ ನೋಡ್ಕೊಂಡ ನೀರ್ ಹಾಕ್ಬೇಕು ನೋಡ್ರಿ. ನಾನು ಅರ್ಧ ಗ್ಲಾಸ್ ನೀರ್ ಹಾಕಿದ್ದೀನಿ ನೋಡ್ರಿ. ನಿಮ್ಗೆ ಎದಕ್ ಬೇಕು ನೋಡ್ರಿ, ಚಪಾತಿ ಪೂರಿಗೆ, ಇಡ್ಲಿ ದೋಸೆಗೂ ನಡಿತೈತ್ರಿ. ಇಡ್ಲಿ ದೋಸೆಗೆ ಆತಂದ್ರ ಒಂದ್ ಸ್ವಲ್ಪ ತೆಳುನ ಮಾಡ್ಕೋಬೇಕು. ಚಪಾತಿ ಪೂರಿಗೆ ಅಂತಂದ್ರ ಒಂದ್ ಸ್ವಲ್ಪ ಗಟ್ಟಿದ್ರೆ ನಡಿತೈತಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಎಷ್ಟ್ ಚಂದ ಕಾಣ್ತೈತಿ. ಈಗ ನೋಡ್ರಿ ಚಲೋ ಕುದಿಬೇಕದ. ರುಚಿ ನೋಡಿ ಉಪ್ಪು ಹಾಕೋರಿ. ಕಡಿಮೆ ಆದ್ರ ಮತ್ತ್ ಹಾಕೋಬೋದ್ರಿ. ಒಮ್ಮೆ ಜಾಸ್ತಿ ಆತಂದ್ರ ಏನ್ ಮಾಡಕ್ ಬರಂಗಿಲ್ಲ. ಒಂದ್ ಸ್ವಲ್ಪ ಕಸೂರಿ ಮೆಥಿ ಕೈಲೆ ತಿಕ್ಕಿ ಹಾಕೊಂಡ್ಬಿಡೋಣ. ಕಸೂರಿ ಮೆಥಿ ಹಾಕೋದ್ರಿಂದ ಟೇಸ್ಟ್ನು ಸೂಪರ್ ಆಗಿ ಬರ್ತೈತ್ರಿ. ಈಗ ಲಿಡ್ ಕ್ಲೋಸ್ ಮಾಡ್ರಿ. ಲೋ ಫ್ಲೇಮ್ದಾಗ ಒಂದ್ ಹತ್ತು ನಿಮಿಷ ಬೇಯಾಕ್ ಬಿಡ್ರಿ. ನೋಡ್ರಿ ಹತ್ತು ನೋಡ್ರಿ ಮಸ್ತ್ ಕುದಿಯತೈತಿ. ಎಷ್ಟ್ ಮಸ್ತ್ ವಾಸನೆ ಬರತೈತಿ ನೋಡ್ರಿ. ಹಂಗ ತಿಂದ್ಬಿಡ್ಬೇಕು ಅನ್ಸತೈತಿ. ನೀವು ಒಂದ್ಸಲ ಈ ತರ ಟ್ರೈ ಮಾಡಿ ನೋಡ್ರಿ. ಚಪಾತಿ ಅನ್ನ ಪಲ್ಯ ಇಲ್ಲಿಲ್ಲ ಅಂದ್ರು ಅನ್ನಕ್ಕ ಇದನ್ನ ಹಾಕೊಂಡ್ ತಿನ್ಬೋದು ನೋಡ್ರಿ. ಚಪಾತಿ, ಪೂರಿ, ದೋಸೆ, ಇಡ್ಲಿ ಕಾಂಬಿನೇಷನ್ ಮಸ್ತ್ ಐತಿ ನೋಡ್ರಿ. ಓಕೆ ಫ್ರೆಂಡ್ಸ್, ಈಗ ಪಲ್ಯ ರೆಡಿ ಆಯ್ತು, ಆಫ್ ಮಾಡ್ಕೊಂಡ್ಬಿಡೋಣಂತ. ಓಕೆ ಫ್ರೆಂಡ್ಸ್, ಪಲ್ಯ ಅಂತೂ ರೆಡಿ ಆಯ್ತು, ಪುರಿ ಮಾಡ್ಕೊಳ್ಳೋಣಂತ. ಬರೀ ಹಿಟ್ಟನ್ನು ನೆನ್ತಿರ್ತೈತಿ ಈಗ ಮಸ್ತ್ ನೋಡ್ರಿ ಫ್ರೆಂಡ್ಸ್. ಹಿಟ್ಟನ್ನು ಚಂದ ನೆನತೈತಿ. ಈಗ ನೋಡ್ರಿ ಸಣ್ಣ ಸಣ್ಣ ಉಂಡಿ ಮಾಡ್ಕೊಳ್ಳೋಣ ನೋಡ್ರಿ. ಎಲ್ಲ ಉಳ್ಳಿ ಒಮ್ಮೆ ಮಾಡಿ ಇಟ್ಕೊಂಡ್ವಿ ಅಂದ್ರ ಪುರಿ ಲಟ್ಸಕ್ಕ ಈಸಿ ಆಕೈತಿ ನೋಡ್ರಿ. ಫಾಸ್ಟ್ ಫಾಸ್ಟ್ ಆಗಿ ಹೋಗ್ತಾವು, ಈಸಿನೂ ಆಗ್ತೈತ್ರಿ. ಬರೀ ಪೂರಿ ಲಟ್ಸ್ಕೊಳ್ಳೋಣಂತ. ಬೆಳಗಿನ ನಾಷ್ಟಕ್ಕೆ ಏನ್ ಮಾಡೋಣ ಏನ್ ಮಾಡೋಣ ಅನ್ನೋಕ್ಕಿಂತ ಐದ್ ಹತ್ತು ನಿಮಿಷನಾಗ ಆಗಿ ಹೋಕ್ಕೈತಿ ನೋಡ್ರಿ ಪುರಿ. ನೋಡ್ರಿ ಒಂದ್ ಸೈಡ್ ಎಣ್ಣೆ ಕಾಯ್ಕಿಟ್ಟೇನಿ, ಎಣ್ಣೆ ಕಾಯತೈತಿ. ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣಂತ. ಬೆಳಿಗ್ಗೆ ನೀವೇನಾದ್ರು ನೆನೆ ಹಾಕದು ಮರ್ತಿದ್ರಂದ್ರ ಇದು ಬರೀ ಹತ್ತು ನಿಮಿಷನಾಗ ಪುರಿ ಮತ್ತ ಸಾಗು ಮಾಡ್ಕೋಬಹುದು ನೋಡ್ರಿ. ಮಸ್ತ್ ಟೇಸ್ಟ್ ಆಗಿರ್ತೈತಿ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಹೆಂಗ್ ಬಂತಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಕಮೆಂಟ್ ಮಾಡ್ರೆ ನಂಗೆ ಗೊತ್ತಾಕೈತ್ರಿ ನೀವು ವಿಡಿಯೋ ನೋಡಿದಿರಂತ. ಪ್ಲೀಸ್ ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಮಸ್ತ್ ಸಿಗ್ತೀನಂತ್ರಿ. Okay friends, bye.